ಈಗ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ಅವರು ಹೇಳ್ತಾ ಇದ್ರು, ಮೊದಲನೇ ಬಾರಿ ಒಂದು ಜರ್ನಲ್ ಬಂದಾಗ ನನಗೆ ತುಂಬಾ ಆಸೆ ಇತ್ತು. ಕಾನ್ಫರೆನ್ಸ್ಗಳಿಗೆ ಹೋದಾಗ ಅದು ನೋಡುವೆ ನಾನು, ಬೇರೆ ದೇಶದ ಡಾಕ್ಟರ್ಗಳೇ ಮಾಡ್ತಾರೆ, ನಮ್ಮ ದೇಶದ ಯಾಕಿಲ್ಲ ಡಾಕ್ಟ್ರೇ. ಅವ್ರು ಡೈರೆಕ್ಟಾಗಿ ಅವರು ಸೇರಿದಾಗ ನಾನು ಸಾದಿಕ್ ಅವ್ರಿಗೆ ಹೇಳಿದ್ದೆ, ವಿಶೇಷವಾದ ಕೇಸ್ ಏನೇ ಇದ್ರು ಸಾದಿಕ್ ಅದು ತೆಗೆದಿಟ್ಬಿಟ್ಟು ಆ ರಿಸರ್ಚ್ಗಳು ಆಗ ಅಂಥದ್ದನ್ನ ನೀವು ಮಾಡಿ ಅಂತ ಹೇಳಿ ರೆಕಾರ್ಡ್ಸ್ ಕೀಪ್ ಮಾಡಿ ಅಂತ ಹೇಳಿದ್ದೆ ಅವರಿಗೆ. ಮೊದಲನೇ ಸರಿ ಅವ್ರದ್ದೊಂದು ಜರ್ನಲ್ ಬಂದಾಗ ಜಯದೇವ ಅದು ಹೇಳ್ತಿದ್ರಲ್ಲ ಶ್ರೀನಿವಾಸ್ ಅವರಾಗ ಫಸ್ಟ್ ಬಾರಿ ಅವರೊಂದು ಸೆಲೆಬ್ರೇಟ್ ಮಾಡಿದ್ರು ಅನ್ಸುತ್ತೆ. ಅದಕ್ಕೆ ಯಾರ್ಯಾರಿದ್ರು ಅವ್ರಿಗೆಲ್ಲರಿಗೂ ಒಂದು ಗಿಫ್ಟ್ ಕೊಟ್ಟು, that's how he encouraged doctor ಅಂತ ನಾನು ಈಗಲೂ ನೆನ್ಸ್ಕೊಂತೀನಿ. ಅದು ನಾನು ಅನ್ನೋ ಪದ ಅವ್ರಿಗೆ ಬಾಯಲ್ಲಿ ಯಾವಾಗಲೂ ಬರ್ತಿಲ್ಲ. ನಾವು ನಮ್ಮ ಆಸ್ಪತ್ರೆ ಜನ, ಅವ್ರು ಯಾವುದೇ ಕಾರಣಕ್ಕೂ ನನ್ನ ಆಸ್ಪತ್ರೆ ನಾನ್ ಮಾಡಿದೆ, ನಾನ್ ಡೈರೆಕ್ಟ್ರು ನಂದು ಅಂತ ಅವ್ರ ಬಾಯಲ್ಲಿ ಯಾವತ್ತೂ ಅವ್ರು ಮಾತಾಡ್ತಿರ್ಲಿಲ್ಲ. ಅವ್ರು ಹೇಳ್ತಿದ್ದಿದೆ, ನೋಡಮ್ಮ ನಮ್ಮ Hospital ಇವ್ರು ಇದನ್ನ ಮಾಡಿದ್ದಾರೆ, ಇವತ್ತು ಇದು ಪಬ್ಲಿಷ್ ಆಗಿದೆ ಅಂತ ಹೇಳೋದು ನನಗೆ ಭಾರಿ ಸಂತೋಷ ಆಗೋದು ಅದು ಅವ್ರು ಹೇಳ್ಬೇಕಾದ್ರೆ. ಆದ್ರೆ ಅವ್ರದ್ದು ಒಂದು ಸ್ವಭಾವ ನಾನು ತುಂಬಾ ಇಷ್ಟಪಡೋದೇನಂದ್ರೆ, ಮನೆಯಿಂದ ಹೊರಡುವಾಗ ಯಾವ ನಗುಲ್ ಹೋಗ್ತಿದ್ರು, Hospital ಗೆ ಬಂದು ಮನೆಗೆ ವಾಪಸ್ ಬರಬೇಕಾದ್ರೆ ಇಲ್ಲಿ ಏನೇ ಸಮಸ್ಯೆಗಳಿದ್ರು ಯಾವ ಸಮಸ್ಯೆ ಮನೆಗೆ ತರ್ತಿರ್ಲಿಲ್ಲ ಅವರು. ಬೆಳಿಗ್ಗೆ ಹೊರಟ ನಗುನೇ ಸಾಯಂಕಾಲ ಮನೆಗೆ ಬರಬೇಕಾದ್ರೆ ಆ ನಗುಲೇ ಬರೋರು. ಹೆಚ್ಚಿನ ರೀತಿಲಿ ತಾಳ್ಮೆಯಿಂದ ಇದ್ದು, ನಾನು ಯಾವತ್ತೂ ಅವ್ರಿಗೆ ಮನೆ ಸಮಸ್ಯೆ ಹೇಳ್ತಾನೂ ಇರ್ಲಿಲ್ಲ, ಅವ್ರ Hospital ಸಮಸ್ಯೆನೂ ಹೇಳ್ತಿರ್ಲಿಲ್ಲ. ಅದು ಒಂದು ಅವ್ರದ್ದು ವಿಶೇಷವಾದ ಗುಣ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇಷ್ಟು ದಿವಸ ಹೇಗೆ ಬೆಳೆಸಿದಿರೋ ಅದೇ ರೀತಿ ಮುಂದೂ ಸಹ ಜವಾಬ್ದಾರಿಯುತವಾಗಿ ಜಯದೇವ ಸಿಬ್ಬಂದಿಗಳು ಮೇಲೆ ಮೇಲೆ ಇದನ್ನ ತರ್ತಾರೆ ಈ ಜಯದೇವ ಹೆಸರು ಅಂತ ಹೇಳಿ ನಾನು ನಂಬಿದ್ದೀನಿ. ಅದು ಒಂದು ನಿಮ್ಮೆಲ್ಲರಲ್ಲಿನ ಅರಿಕೆ. ನಮಸ್ತೆ.